ಸೌತ್ ಇಂಡಿಯಾ ಅಲ್ಲೇ ಇದು ಒಂದೇ ಜಾಗದಲ್ಲಿ.
ಸುಮಾರು ನಾವು ಹುಟ್ಟಿರಲಿಲ್ಲ.
ಸಕ್ಕತ್ತಾಗೈತೆ ಗಾಯ್ಸ್ ಪ್ಲೇಸ್ ಅಂತೂ. ಹಳ್ಳಿ ಹಾಡು ತನ್ನ ಸುತ್ತಮುತ್ತ ಬೇಕಾದಷ್ಟು ಫೋಟೋ ತಗೋಬೋದು. ಹಾಯ್ ಗಾಯ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
ಇವತ್ತೊಂದು ಸುಂದರವಾಗಿ ಶಾಂತಿಯಾಗಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಹೋಗೋಣ, ಹೆಂಗಿರುತ್ತೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನೋಡೋಣ ಬನ್ನಿ. ಈ ಜಾಗದ ಹೆಸರು ಬಂದ್ಬಿಟ್ಟು ಭೂತಾಯಮ್ಮ ದೇವಸ್ಥಾನ ಅಂತ. ನಮ್ಮ ಕೋಲಾರ ತಾಲೂಕಿನ ಬುಸ್ನಳ್ಳಿ ಗ್ರಾಮದಲ್ಲಿ ಈ ದೇವಸ್ಥಾನ ಇದೆ. ಮತ್ತೊಂದು ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ, ಇಡೀ ದಕ್ಷಿಣ ಭಾರತದಲ್ಲೇ ಅಂದರೆ ಸೌತ್ ಇಂಡಿಯಾ ಅಲ್ಲೇ ಇದು ಒಂದೇ ಜಾಗದಲ್ಲಿ ಭೂತಾಯಮ್ಮನ ದೇವಸ್ಥಾನ ಇರೋದು. ಅದು ಒಂದು ವಿಶೇಷತೆ ಈ ದೇವಸ್ಥಾನದ್ದು. ಗೂಗಲ್ ಮಾಡಿದ್ರು ಸಹ ಈ ದೇವಸ್ಥಾನನೇ ಫಸ್ಟ್ ಬರೋದು. ಭೂತಾಯಮ್ಮ ಟೆಂಪಲ್ ಅಂತ ಗೂಗಲ್ ಮಾಡಿದ ತಕ್ಷಣ ಈ ಜಾಗದ ಲೊಕೇಶನ್ನು ಡೈರೆಕ್ಷನ್ನೇ ನಿಮಗೆ ತೋರಿಸೋದು. ಬೇಕಂದರೆ ಟ್ರೈ ಮಾಡಿ ನೋಡಿ. ಮತ್ತು ನನ್ನ ಫ್ರೆಂಡು ಹೇಳ್ದಂಗೆ ಇಲ್ಲಿ ಮಿಲ್ಟ್ರಿ ಕ್ಯಾಂಪ್ಸ್ ಮಾಡ್ತಾಯಿದ್ರಂತೆ. ದೇವಸ್ಥಾನ ಬೀಗ ಅಂದರೆ ಚಿಲ್ಕ ಹಾಕಿದ್ದಾರೆ, ತೆಗಿಬೋದಾ ತೆಗಿಬಾರ್ದಾ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡ್ತೀನಿ. ಓಪನ್ ಆದರೆ ಒಳಗಡೆ ಹೋಗೋಣ. ಕಡೆಪ್ಪ ಇದು ಫೈನಲಿ ಓಪನ್ ಆಗ್ತಾ ಇದೆ ಅಂತ. ಸಕ್ಕತ್ತಾಗೈತೆ ಗಾಯ್ಸ್ ಪ್ಲೇಸ್ ಅಂತೂ. ಈ ದೇವಸ್ಥಾನದ ಬಗ್ಗೆ, ಈ ಜಾಗದ ಬಗ್ಗೆ ನನಗೂ ಅಷ್ಟಾಗಿ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಬಂದಿದ್ದೀನಿ. ನಿಮ್ಗೆ ಯಾರಿಗಾದರೂ ನೋಡ್ತಾ ಇರೋದ್ರಲ್ಲಿ ಈ ಜಾಗದ ಬಗ್ಗೆ ಗೊತ್ತಿದ್ದು, ಇದ್ರ ಬಗ್ಗೆ ಹಿಂದಿನ ಕತೆ ನಿಮ್ಗೇನಾದರೂ ಗೊತ್ತಿದ್ದರೆ ತಪ್ಪದೆ ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ, ನಾನು ತಿಳ್ಕೊತೀನಿ.
ಆಯ್ತು ಬಿಡು.
ನೀವೇನಾದರೂ ಫೋಟೋ ಹೊಲಿಕಾ, ನಿಮಗೂ ಒಳ್ಳೆ ಜಾಗ ಇದೆ. ಸುತ್ತಮುತ್ತ ಬೇಕಾದಷ್ಟು ಫೋಟೋ ತಗೋಬೋದು, ಒಳ್ಳೆ ಹಿಲ್ ವ್ಯೂ ಸಿಗುತ್ತೆ. ತೋರಿಸ್ತೀನಿ ಎಲ್ಲ ವ್ಯೂಸು. ಈ ಪರ್ಟಿಕ್ಯುಲರ್ ಜಾಗ ಮಾತ್ರ ನಂಗೆ ಸಖತ್ತಾಗಿ ಇಷ್ಟ ಆಯಿತು. ಲೈಕ್ ಅಂದರೆ ಏನೋ ಒಂಥರ ಸಖತ್ತಾಗೈತೆ.
ಈ ಜಾತ್ರೆ ಕೂಡ ನಡೆಯುತ್ತೆ ಅಂತ ಕೇಳಿದ್ದೀನಿ, ಬಟ್ ಯಾವತ್ತೂ ಬಂದಿಲ್ಲ. ನೋಡೋಣ, ನೆಕ್ಸ್ಟ್ ಯಾವಾಗ ಜಾತ್ರೆ ಅಂತ ಗೊತ್ತಾದರೆ ಬಂದು ತೋರಿಸೋ ಪ್ರಯತ್ನ ಮಾಡ್ತೀನಿ. ಜಾಗ ಅಂತೂ ಸಖತ್ತಾಗೈತೆ, ಸುತ್ತ ಬೆಟ್ಟ, ಇಲ್ಲೊಂದು ದೇವಸ್ಥಾನ, ಬರೋಕ್ಕೆ ದಾರಿ ಆಫ್ ರೋಡಿಂಗು. ಗೈಸ್, ಕೋಲಾರಿಂದ ಎಕ್ಸಾಕ್ಟಾಗಿ 10 ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ಬರಂಗಿದ್ರೆ ಬಂದು ಎಂಜಾಯ್ ಮಾಡಿ, ವಿಸಿಟ್ ಮಾಡಿ. ಜಾಗ ಮಾತ್ರ ಸಖತ್ತಾಗೈತೆ.
I think ಉಳಿದವರು ಕಂಡಂತೆ.
ಬಂತಲ್ಲ ಅಲ್ಲಿ. ಸೊ.
ಒಳ್ಳೆಯ ವಾತಾವರಣ, ಗಾಳಿ, ಈ ಪಕ್ಷಿಗಳ ಸೌಂಡು ಕೇಳೋಕ್ಕೆ ಒಂಥರ ಇಂಪಾಗಿ ಸಖತ್ತಾಗೈತೆ. ಬನ್ನಿ, ವಿಸಿಟ್ ಮಾಡಿ, ದೇವ್ರ ದರ್ಶನ ಮಾಡಿ ಬನ್ನಿ. ಆಜು ಬಾಜು ಕೂಡ ಒಂದು ವಿಸಿಟ್ ಹಾಕೋ ಬರೋಣ, ಹಿಂಗೈತ.
ಟೈಮ್ ಅಂತ ಹೇಳ್ಬಿಟ್ಟು ಭಾರಿ ಪವಾಡ ಐತೆ ಅಮ್ಮನ ಇದರಲ್ಲಿ.
ಹಾಂ
ವರ್ಷ ಒಂದು ಸತಿ ಉಗಾದಿ ಇದ್ರಿಗೆ ಜಾತ್ರೆ ಆಗ್ತದೆ. ಸುಮಾರು ಒಂದು 10-15 ಊರವರು ಎಲ್ಲ ಇಲ್ಲಿ ಇದು ಮಾಡ್ತಾರೆ ಜಾತ್ರೆ, ಒಂದು ದಿವಸದಲ್ಲಿ ಅಷ್ಟೇ.
ಹಾಂ ಎಷ್ಟು ವರ್ಷ ಆಗಿದೆ ಅಂಕಲ್ ಇದು?
ಸುಮಾರು ನಾವು ಹುಟ್ಟಿರಲ್ಲ ಅವತ್ತಿನ
ಅಂದರೆ ಏನಕ್ಕೆ ಈ ದೇವಸ್ಥಾನ ಕಟ್ಟಿದ್ದು ಅಂತ ಏನಾದರೂ ಗೊತ್ತಾ?
ಅಲ್ಲಲ್ಲ, ಅದು ಈಗ ನೋಡಿದ್ರಲ್ಲ ನೀವೇ, ಅದು ಸುಮಾರು ನಮ್ಮ ತಾತನವರು ಅವ್ರ ತಾತನವರು ಅವರು ಇದರಲ್ಲಿ ಇದಾಗಿರೋದು ಅದು.
ಹಾಂ, ಹೌದು. ಹಾಂ
ಆದರೆ ಪವಾಡ ಸಾಬ್ರಾಗಲಿ ಹಿಂದೂಗಳಾಗಲಿ ಎಲ್ಲ ಎಮ್ಮನು ಎಲ್ಲರನ್ನೂ ಇದು ಮಾಡ್ತಾರೆ, ಎಲ್ಲರೂ ಬಂದು ಪೂಜೆ ಮಾಡ್ತಾರೆ ಎಮ್ಮನ ಹತ್ರ.
ಹಾಂ ಹಾಂ ಯುಗಾದಿಯಲ್ಲಿ ಜಾತ್ರೆ ನಡೆಯೋದಾ?
ಉಗಾದಿ ಜಾತ್ರೆಗೆ, ಉಗಾದಿ ಜಾತ್ರೆ ಅಂತಲ್ಲ, ಅವ್ರವ್ರ ಹರಕೆ ಏನಾದರೂ ಅವ್ರಿಗೆ ಪ್ರಾಬ್ಲಮ್ ಬಂದಾಗ ಬಂದು ಅವ್ರು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವರು.
ಹಾಂ ಹಾಂ ಅರ್ಚಕರು ಯಾವ ಥರ ಆ ಥರ ಏನಿರಲ್ಲ, ಪೂಜೆ ಮಾಡೋರು ಆ ಥರ ಏನಿರಲ್ಲ, ನಾವೇ ಬಂದು ಪೂಜೆ.
ಸಾಬ್ರು ಹಾಂ ಪೂಜಾರ್ಗಳು ಏನಿರಲ್ಲ. ಉಗಾದಿ ಹಬ್ಬದ ದಿವಸ ಮಾತ್ರ ಐನೂರು ಬರ್ತಾರೆ, ಅವತ್ತು ಮಾತ್ರ ಪೂಜೆ ಮಾಡ್ತಾರೆ.
ಹಾಂ
ನೆಕ್ಸ್ಟ್ ಏನಂದ್ರೆ ಈಗ ಕೋಳಿ ಕೊಯ್ಬೋದು, ಅಲ್ಲೇ ಇದು ಮಾಡ್ಬೋದು.
ಹಾಂ ಶಕ್ತಿ ದೇವತೆ.
ಪ್ರತಿಯೊಂದು ಮರಿ ಹೊಡಿತಾರೆ ಹಾಂ ಶಕ್ತಿ ದೇವತೆ ಅಮ್ಮ.
ಹಾಂ ಹಾಂ
ನೋಡು ಅಲ್ಲಿ ಚೌಟ್ರಿ ಐತೆ, ಅಲ್ಲಿ ಈಗ ಉಗಾದಿ ಹಬ್ಬಕ್ಕೆ ಅಲ್ಲಿ ಊಟಗಳಿಗೆ ಇದು ಮಾಡಿದ್ದಾರೆ.
ಹಾಂ ಮಾಡ್ಕೊಂಡು ಬಂದು ಮಾಡ್ಕೊಳ್ಳೋರು ಅಲ್ಲಿ ಮಾಡ್ಕೋಬೋದು.
ಹಾಂ ಉಗಾದಿ ಹಬ್ಬಕ್ಕೆ ಅಂದ್ರೆ ಆಗ ಬರೀ ಇದು ಮಾಡ್ತಾರೆ, ಏನು ಪಾಯಸ, ಮುದ್ದೆ, ಕಾಳು ಸಾರು ಆ ಥರ ಇದು ಮಾಡ್ತಾರೆ ಅಲ್ಲಿ, ಆ ಥರ ಇದು ಮಾಡ್ತಾರೆ.
ಹಾಂ ಹಾಂ
ಮಿಕ್ಕಾದಂಗೆ ಅವರು ಭಕ್ತಿ ಅವರು ಹರಕೆ ಇರ್ತದಲ್ಲ, ಅವ್ರು ಬಂದು ಕೋಳಿ ಕೊಯ್ಕೊಂಡು ಪಚ್ಚೆ ಥರ ಇಟ್ಕೊಂಡು, ಇದು 1000 ಕುಂಟೆ ಅಂತೇಳಿ ಈ 7 ಜನ ಇದು 1000 ಅಂದರೆ 6 ಜನ ಅಕ್ಕಂದ್ರು, ಒಬ್ಬ ಅಣ್ಣ ಯಾರು ಮುನೇಶ್ವರ, ಅವರು ದೇವಸ್ಥಾನ ನೋಡಿ ಅಲ್ಲಿದೆ, ಅಲ್ಲಿದೆ ಚೋಟಸ್ವಾಮಿ ದೇವಸ್ಥಾನ ಅಲ್ಲಿದೆ.
ಹಾಂ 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 ಆ ಕಡೆ ಇದೆಯಾ? ಹಾಂ ಹಾಂ
ಆಯಿತಾ? ಈ ಲೆಕ್ಕಾಚಾರದಲ್ಲಿ ಇಲ್ಲಿ ಒಳ್ಳೆಯ ಪ್ರಮಾಣ ಇದೆ, ಒಳ್ಳೆಯ ಇದು ಚೆನ್ನಾಗಿ ನಡೀತೈತೆ.
ಅಂದರೆ ಯಾವಾಗ ಹಿಂಗೆ ನೆಮ್ಮದಿ ಆಗಿರುತ್ತೆ ಜಾಗ.
ಯಾವ ಫ್ರೀಡಮ್ ಹಿಂಗೆ ಇರ್ತದೆ ನೋಡಿ.
ಹಾಂ ಹಾಂ ಹಾಂ
ನಮ್ಮ ತೋಟ ನೋಡಿ ಅಲ್ಲೇ ಇರೋದು, ನಾವು ಬರ್ತೀವಿ ನೈಟೆಲ್ಲ ಬರ್ತೀವಿ, ನಮಗೇನು ಭಯನೇ ಇಲ್ಲ.
ಹಾಂ
ನೈಟ್ ಬರ್ತೀವಿ, ಎಲ್ಲ ಓಡಾಡ್ಕೊಂಡು ಹೋಗ್ತೀವಿ ತೋಟ ಕಡೆ, ನಮಗೇನು ತೊಂದರೆನೇ ಇಲ್ಲ.
ಈ ಅಮ್ಮ ಮಾತ್ರ ಭಾರಿ ಶಕ್ತಿಶಾಲಿ. ಏನೋ
ಹೌದು ಅಂಕಲ್, ಬಂದಿದ ತಕ್ಷಣ ಒಂಥರ ಖುಷಿ ಆಗುತ್ತೆ ಜಾಗಕ್ಕೆ. ನಮ್ಮದು ವೇಮ್ಗಲ್ಲೇ, ನಾನು ಬೆಂಗಳೂರಲ್ಲಿ ಓದ್ತಾ ಇರೋದು.
ಹೌದಾ? ಹಾಂ
ಸುಮ್ಮನೆ ಬಂದಾಗ ಬೇಜಾರು ಬೆಂಗಳೂರು ನೋಡಿ ನೋಡಿ, ಅದಕ್ಕೋಸ್ಕರ ಹಿಂಗೆ ಬಂದು.
ನೋಡಿ ಅದು ಅಲ್ಲ, ಬಂಡೆ ಮೇಲೆ ಗುಂಡು ಹಿಂಗೆ ಬಂದೈತಲ್ಲ, ಎಷ್ಟು ಇದೈತೆ.
ಹೌದು, ಹಾಂ ಹಾಂ. ದೂರನಾ ಇಲ್ಲ ಹತ್ರನಾ ದೇವಸ್ಥಾನ ಅದು?
ಇಲ್ಲೇ ಪಕ್ಕದಲ್ಲೇ ಇರೋದು.
ಹಾಂ, ಈ ಕುಂಟೆ ಆ ಕಡೆನಾ?
ನೀವು ಟೂ ವೀಲರ್ ಬಂದಿರಾ?
ಹಾಂ, ಅಲ್ಲೈತೆ ಗಾಡಿ.
ನೀವು ಬರ್ಬೇಕಾದ್ರೆ ಹಿಂಗೆ ಬಂದ್ಬಿಟ್ಟದ ನಾಗನಾಳ
ಹಾಂ, ನಾಗನಾಳ. ಹಿಂಗೆ ಹಿಂಗೆ ಮ್ಯಾಪಲ್ಲಿ ಹಿಂಗೆ ತೋರಿಸ್ತು.
ಅದು ಹಿಂಗೆ. ಹೌದಾ? ಇಲ್ಲಿ ಹಿಂಗಲ್ಲ ಸ್ವಲ್ಪ ದೂರನ ನೋಡಿ, ಇದು ಇದಕ್ಕೆ ಬಿಟ್ರೆ ಸ್ವಲ್ಪ ಮುಂದೆ ಹೋದ್ರೆ ಭೂತಮ್ಮ ತಾಯಿ, ಮುನೇಶ್ವರ ದೇವಸ್ಥಾನ, ಇದು ಚೌಡಸ್ವಾಮಿ ದೇವಸ್ಥಾನ ಎಲ್ಲ ಇದೆ ಆಯಿತಾ.
ಹಾಂ ಹಾಂ
ಆಮೇಲೆ ಮೇನ್ ರೋಡು ತಲ್ಗುಂದಿಗೆ ಹೋಗ್ತದೆ.
ಹಾಂ ಹಾಂ.
ತಲ್ಗುಂದ ಆಮೇಲೆ ಹೇಮಗಲ್,
ನಾ ಯಾವ್ದು ಹತ್ರ ಅಂಕಲ್ ಊರಿಗೆ? ವೇಮ್ಗಲ್ ಇದೇ ಹತ್ರನಾ ಇದು ಹತ್ರನಾ?
ಇದು ಹತ್ರ ಆಗ್ತದೆ ಹೋಗು ಹೇಮಗಲ್ಗೆ.
ಹಾಂ ಹಾಂ, ಸರಿ ಅಂಕಲ್.
ನೀನು ಹಿಂಗೆ ಹೋಗ್ಬೇಕಾದ್ರೆ ಹಿಂಗೆ ಹೊರಟ್ಬಿಡಿ. ತಲ್ಗುಂದ ಗಾಡಿ ಹೋಗ್ಬಿಟ್ಟು 1 ಕಿಲೋಮೀಟ್ರ ಆರಾಮಾಗಿ ನೀನು ಹಿಂಗೆ ರೀಚ್ ಆಗ್ಬೋದು.
ಹಾಂ ಹಾಂ, ಸರಿ ಅಂಕಲ್, Thanks uncle.
ಹಾಂ ಓಕೆ.
ಇವಾಗ ಅಲ್ಲಿ ಅಂಕಲ್ ಹೇಳಿದ್ರಲ್ಲ ನೋಡಿ, ಇದು ಯುಗಾದಿ ಟೈಮಲ್ಲಿ ಅನ್ನದಾನ ಮಾಡೋ ಸ್ಥಳ. ಈ ಜಾಗದಲ್ಲಿ ಯುಗಾದಿ ಹಬ್ಬ ಅಥವಾ ಯಾವುದೇ ಹಬ್ಬ ಅಂದರೆ ಇಲ್ಲಿ ಯಾವುದೇ ಆಚರಣೆ ಮಾಡಿದ್ರು ಅನ್ನದಾನ ಮಾಡೋ ಜಾಗ ಥರ ಇದು ಮಾಡಿದ್ದಾರೆ. ಅಂಕಲ್ ಒಂದು ಟೆಂಪಲ್ ಹೇಳಿದ್ರಲ್ಲ, ಚಿಕ್ಕಯ್ಯಪ್ಪ ಅವ್ರದ್ದು ಅಂತ, ಅಂದರೆ ಮುನೇಶ್ವರ ಸ್ವಾಮಿ ಇದು ಅಂತ ಹೇಳಿದ್ರು. ಅಲ್ಲಿಗೆ ಹೋಗೋಣ. ಗೈಸ್, ಇದು ಅಕ್ನೂರ್ ಕುಂಟೆ ಅಂತೆ. ಗೈಸ್, ಈ ಗಾಡಿ ಸೌಂಡು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಯಾವ ಗಾಡಿ ಅಂತ ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡೋಣ ಯಾರು ಕರೆಕ್ಟಾಗಿ ಹೇಳ್ತೀರಾ ಅಂತ. ಗೈಸ್, ಇದೇ ಆ ಅಂಕಲ್ ಹೇಳಿದ್ದು ಇನ್ನೊಂದು ಟೆಂಪಲ್ಲು, ಅಂದರೆ ಚಿಕ್ಕಯ್ಯಪ್ಪ ಅಂತ ಹೇಳಿದ್ರಲ್ಲ, ಮುನೇಶ್ವರ ಸ್ವಾಮಿನ ಅವರು ಚಿಕ್ಕಯ್ಯಪ್ಪ ಅಂತ ಹೇಳಿದ್ರು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿರೋದು ಮುನೇಶ್ವರ ಸ್ವಾಮಿ ದೇವಸ್ಥಾನನೇ, ಅದಕ್ಕೋಸ್ಕರ ಹಂಗೆ ಅಂದ್ಕೊಂಡೆ. ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ಏನು ದೇವಸ್ಥಾನ ಅಂತ ಗೊತ್ತಿಲ್ಲ, ಬಾಗ್ಲು ಹಾಕಿದ್ದಾರೆ. ಇದು ಎಣ್ಣೆ ದೇವರ ದೇವಸ್ಥಾನ ಇರ್ಬೋದು. ಮೇಲೆಗಡೆ ಚಾಮುಂಡೇಶ್ವರಿ ದೇವಿದು ವಿಗ್ರಹ ಮಾಡಿಕ್ಕಿದ್ದಾರೆ. ಸೊ ಎಣ್ಣೆ ದೇವರ ದೇವಸ್ಥಾನ ಅಂದ್ಕೊಂಡಿದ್ದೀನಿ. ಗೈಸ್, ಈ ಜಾಗ ಎಲ್ಲ ನೋಡ್ತಾ ಇದ್ರೆ ಒಂದು ಸಾಂಗ್ ನೆನಪಾಗ್ತೈತೆ. ಹಳ್ಳಿ ಹಾಡು ತನ್ನ ನಾನ, ಹಳ್ಳಿ ಪಾಡು ತನ್ನ ನಾನ. ಸಕ್ಕದಾಗೈತೆ ಮಾತ್ರ ವೈಬ್ಸು, ವಿಲೇಜ್ ವೈಬ್ಸೇ ಬೇರೆ ಲೆವೆಲ್. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದೇ ರೀತಿಯಾದ ತಪ್ಪು ಅಥವಾ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಹೇಳ್ತಾ ಬಾಯ್ ಬಾಯ್.